ಎಲ್ಲರಿಗೂ ನಮಸ್ಕಾರ. ನಾನು ಮಂಜುಳಾ ಅಣ್ಣಪ್ಪ. ಇಂದಿನ ನನ್ನ ಲೇಖನ ಬಾಳಿಗೆ ಬೇಕು ಧರ್ಮದ ಬೆಳಕು. ಮಗು ಹುಟ್ಟುತ್ತಾ ವಿಶ್ವಮಾನವನಾಗಿರುತ್ತಾನೆ. ಬೆಳೆಯುತ್ತಾ ಸಮಾಜ ಮತ್ತು ಪರಿಸರ ಅವನನ್ನು ಅಲ್ಪಮಾನವನನ್ನಾಗಿಸುತ್ತದೆ. ನಂತರ ಅವನ ಪ್ರಯತ್ನ ವಿಶ್ವಮಾನವನ ಕಡೆಗೆ, ಅಂದರೆ ಪರಮಾನಂದವನ್ನು ಪಡೆಯುವ ಕಡೆಗೆ ಅವನ ತುಡಿತವಿರುತ್ತದೆ. ಈ ಆನಂದವೆಂಬುದು ಪ್ರಾರಂಭದಲ್ಲಿ ವಸ್ತುಗಳ, ವ್ಯಕ್ತಿಗಳ ಜೊತೆಗೆ ಒಡನಾಟದಿಂದ ಸಿಗುತ್ತದೆ ಎನ್ನುವ ಭ್ರಮೆ ಮನುಷ್ಯನಲ್ಲಿ ಇರುತ್ತದೆ. ಸಾಧ್ಯವಾದಷ್ಟು ನಿತ್ಯ ಕರ್ಮಗಳನ್ನು ಮಾಡಿಕೊಂಡು ವಸ್ತು ಒಡನಾಡಿತನದಿಂದ, ಸಂಬಂಧಗಳ, ಸ್ನೇಹಿತರ ಒಡನಾಡಿತನದಿಂದ ಕಂಡ ಆನಂದವನ್ನು ಸುಖವೆಂದು ಮನುಷ್ಯ ಭಾವಿಸುತ್ತಾನೆ. ನಂತರ ಜೀವನದಲ್ಲಿ ಆಗುವ ಅನುಭವಗಳು, ಏಳು ಬೀಳುಗಳು ಧರ್ಮದ ಅವಶ್ಯಕತೆ ಇದೆ ಎನ್ನುವುದನ್ನು ಮನುಷ್ಯನಿಗೆ ತಿಳಿಸಿಕೊಡುತ್ತಾ ಸಾಗುತ್ತವೆ. ಧರ್ಮವೆಂದರೇನು? ದಯವೇ ಧರ್ಮದ ಮೂಲವಯ್ಯ ಎಂದು ಬಸವಣ್ಣನವರು ಹೇಳುತ್ತಾರೆ. ನಾವುಗಳು ಸಾಮಾನ್ಯವಾಗಿ ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ ಧರ್ಮ ಹೀಗೆ ಗುರುತಿಸಿಕೊಳ್ಳುತ್ತೇವೆ. ಇಲ್ಲಿ ಎಲ್ಲ ಧರ್ಮದ ಸಾರವೂ ಒಂದೇ. ನೀ ಮಾಡುವ ಎಲ್ಲ ಕರ್ಮಗಳನ್ನು ಭಗವಂತನಿಗೆ ಅರ್ಪಿಸಿ ನೀನು ಭಗವಂತನ ಸೇವೆ ಮಾಡಲು ಬಂದಿದ್ದೀಯಾ ಎಂಬ ಸಂದೇಶವನ್ನು ಸಾರುವುದು. ಆದರೆ ಅದು ಅಷ್ಟು ಸುಲಭವಾಗಿ ಅರ್ಥವಾಗುವುದಿಲ್ಲ. ಯಾಕೆಂದರೆ ನಾ ಕಷ್ಟಪಟ್ಟು ಮಾಡಿದ ಕೆಲಸವನ್ನು ನಾನೇಕೆ ಭಗವಂತನಿಗೆ ಅರ್ಪಿಸಲಿ? ಅದು ನಾನು ಮಾಡಿದ್ದು, ನಾನು ಕಷ್ಟಪಟ್ಟು ಮಾಡಿದ್ದು, ನನ್ನ ಶ್ರಮದಿಂದ ಆಗಿರುವುದು ಎಂಬ ಅರಿವು ನಮ್ಮ ತಲೆಯಲ್ಲಿ ಸದಾ ಗುಯ್ಗುಡುತ್ತಿರುತ್ತದೆ. ನನ್ನ ಏಳಿಗೆಗೆ ನಾನೇ ಶಿಲ್ಪಿ ಎಂಬಂತೆ ನಾನು ಬೆಳೆಯಬೇಕು ಎಂಬ ತುಡಿತವಿರುತ್ತದೆ. ಬೆಳೆಯುವುದೆಂದರೆ ಇಂದಿನ ಪರಿಸ್ಥಿತಿಯಲ್ಲಿ ಹಣವನ್ನು ಹೆಚ್ಚು ಹೆಚ್ಚು ಸಂಪಾದಿಸುವುದು. ವ್ಯಕ್ತಿತ್ವ, ಸಂಸ್ಕೃತಿ, ಸದಾಚಾರ ಎಲ್ಲವನ್ನು ಮಾರಿ ಹಣ ಸಂಪಾದಿಸಿದರೆ ಆ ಹಣ ತಾನೇ ಹೇಗೆ ಉಳಿದೀತು? ಆದರೆ ಧರ್ಮ ನಮಗೆ ಸರಿದಾರಿಯನ್ನು ತೋರುತ್ತದೆ. ಧರ್ಮ ಹೇಳುವುದು ಮಾನವ ಜನ್ಮ ಬಲು ದೊಡ್ಡದು, ಅದನ್ನು ಅನ್ಯಥಾ ಹಾಳು ಮಾಡಿಕೊಳ್ಳದೆ ನನ್ನ ಮಾರ್ಗದಲ್ಲಿ ನಡೆದು ನಿನ್ನ ಜೀವನವನ್ನು ಸರಿದಾರಿಯಲ್ಲಿ ನಡೆಸಿಕೊಂಡು ಜೀವನದ ಅಂತ್ಯವೂ ಸುಖಕರವಾಗಿರಲಿ ಎಂಬುದೇ ಧರ್ಮವು ಬಯಸುವುದು. ಹಿಂದಿನವರು ಅದನ್ನು ಚಾಚೂ ತಪ್ಪದೆ ಅನುಸರಿಸಿಕೊಂಡು ಬಂದಿದ್ದರು. ಇಂದಿನ ಪೀಳಿಗೆ ಅದನ್ನು ಮರೆಯಲು ಪ್ರಯತ್ನಿಸುತ್ತಾ ಯಾರು ಯಾವುದೋ ದಾರಿಯಲ್ಲಿ ಬೆಳೆಯುತ್ತಿರುವವರು, ಸಮಾಜಕ್ಕೆ ಮಾದರಿಯಾಗುತ್ತಿರುವವರು, ಅವರನ್ನು ನೋಡಿ ಎಲ್ಲರೂ ದಾರಿ ತಪ್ಪುವ ಪ್ರಯತ್ನದಲ್ಲಿ ಧರ್ಮವನ್ನು ಮರೆಯುತ್ತಿದ್ದೇವೆ.
ಒಂದು ಸಮಾಜದಲ್ಲಿ ಧರ್ಮ ಅಧರ್ಮ ಎಲ್ಲ ಕಾಲಘಟ್ಟದಲ್ಲೂ ಇದ್ದದ್ದೇ. ಹಾಗಂತ ಅಧರ್ಮದ ಕಡೆಗೆ ಹೆಚ್ಚಿನ ಜನ ವಾಲಿದರೆ ಸಮಾಜ ಹಳಿ ತಪ್ಪೀತು. ಧರ್ಮದ ಮಾರ್ಗ ಎಲ್ಲದಕ್ಕೂ ಒಳ್ಳೆಯದು. ಧರ್ಮೋ ರಕ್ಷತಿ ರಕ್ಷಿತಃ. ನಾವು ಇಂದು ಧರ್ಮವನ್ನು ಪಾಲಿಸದಿದ್ದರೆ ಧರ್ಮ ನಮ್ಮನ್ನು ರಕ್ಷಿಸುವುದಿಲ್ಲ. ನಮ್ಮ ಪ್ರತಿಯೊಂದು ಹೆಜ್ಜೆಯಲ್ಲೂ ಧರ್ಮವಿದೆ. ಧರ್ಮವನ್ನು ಅನುಸರಿಸುತ್ತಾ ಸಾಗಬೇಕು. ಇದು ಬರೀ ನಮ್ಮನ್ನು ಮಾತ್ರ ದಡ ಸೇರಿಸುವುದಿಲ್ಲ, ನಮ್ಮ ಮೂಲಕ ನಮ್ಮ ಮಕ್ಕಳನ್ನು, ಹಾಗೆಯೇ ನಮ್ಮ ಸಂಪರ್ಕಕ್ಕೆ ಬರುವ ಜನರು, ಅಂದರೆ ನಮ್ಮ ಸುತ್ತಮುತ್ತಲಿನ ಸಮಾಜ ಸಹ ತನ್ನ ಪ್ರಭಾವವನ್ನು ಬೀರುತ್ತಾ ಹೋಗುತ್ತದೆ. ಹಾಗಾಗಿ ನನ್ನೊಬ್ಬನಿಂದ ಏನಾಗುತ್ತದೆ, ನಾನೊಬ್ಬ ಧರ್ಮ ಪಾಲಿಸಿದರೆ ಏನಾಗುತ್ತದೆ ಎಂಬ ಜಿಜ್ಞಾಸೆಯನ್ನು ಬಿಟ್ಟು, ಧರ್ಮ ಮಲ್ಲಿಗೆ ಹೂವಿನಂತೆ ತನ್ನ ಪರಿಮಳವನ್ನು ಪಸರಿಸುತ್ತದೆ. ಅಧರ್ಮ ಚರಂಡಿ ನೀರಿನಂತೆ, ಅದು ತನ್ನ ವಾಸನೆಯನ್ನು ಮಾತ್ರ ಹರಡುತ್ತದೆ. ಹಾಗಾಗಿ ಧರ್ಮವನ್ನು ಅನುಸರಿಸುವುದು ನಮ್ಮ ವ್ಯಕ್ತಿತ್ವಕ್ಕೆ ಮೆರುಗು. ಎಲ್ಲರೂ ಧರ್ಮದ ಮಾರ್ಗದಲ್ಲಿ ಸಾಗೋಣ, ಸಮಾಜವನ್ನು ಸದೃಢಗೊಳಿಸೋಣ. ಧನ್ಯವಾದಗಳು.
ಆಗ್ಬಿಡುತ್ತೆ ಫಾಸ್ಟ್ ಹೋಗ್ತಾ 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 ನಾವು ಗೊತ್ತಿಲ್ಲದಂಗೆ ಒಂಚೂರು ಫಾಸ್ಟ್ ಆಗ್ಬಿಡುತ್ತೆ.